Yes students, next important question in sociology. So in chapter one, ಆರ್ಯಾನೀಕರಣ ಪ್ರಕ್ರಿಯೆಯನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಆಲ್ರೆಡಿ ಆರ್ಯರ ಬಗ್ಗೆ ನಮ್ಗೆ ಗೊತ್ತಿದೆ. ಅವ್ರು ಎಲ್ಲಿಂದ ಬಂದಿರೋದು?
ಮಧ್ಯ ಏಷ್ಯಾದ.
ಮಧ್ಯ ಏಷ್ಯಾದಿಂದ ಬಂದಿರೋ ಜನಾಂಗದವರು. ನಮ್ಮ ಇತಿಹಾಸದಲ್ಲಿ ಪ್ರಾಚೀನ ಇತಿಹಾಸನ, ಆಧುನಿಕ ಇತಿಹಾಸನ?
ಪ್ರಾಚೀನ ಇತಿಹಾಸ.
ಪ್ರಾಚೀನ ಇತಿಹಾಸ.
ಗುಡ್. ಇವರು ಪಶುಸಂಗೋಪನೆ ತತ್ವಶಾಸ್ತ್ರ ತಿಳಿಸಿದರು. ಏನ್ ಪಶುಸಂಗೋಪನೆ ಅಂದ್ರೆ?
ಹಸು ಸಾಕೋದು.
ಪ್ರಾಣಿಗಳನ್ನ ಸಾಕೋದು.
ಸಾಕೋದು. ತತ್ವ ಅಂದ್ರೆ ಫಿಲಾಸಫಿ, ತತ್ವಶಾಸ್ತ್ರ. ಅವ್ರನ್ನ ಹೆಂಗ್ ಪ್ರಾಣಿಗಳನ್ನ ಹೆಂಗ್ ಸಾಕ್ಬೇಕು ಅನ್ನೋ ಫಿಲಾಸಫಿ ನಮ್ಗೆ ಹೇಳ್ಕೊಟ್ಟವ್ರು ಯಾರು?
ಆರ್ಯರು.
ಆರ್ಯನರು. ನಮ್ಮ ಇತಿಹಾಸದಲ್ಲೂ ಇದೆ. ಇವರು ಭಾರತೀಯರನ್ನು ದಾಸ ದಾಸ್ಯು ಏನಮ್ಮ ಇದು
ದ್ಯಾಸಿಯುಗಳೆಂದು
ದಾಸ ದಾಸಿಗಳು.
ದಾಸ್ಯುಗಳು ಎಂದು ಕರೆದು ಇಟ್ಟರು,
ಇಟ್ಟರು.
ದೂರ ಇಟ್ಟರು.
ಕರೆದು ದೂರ ಇಟ್ಟರು ಅಲ್ವಾ? ಓಕೆ, ಇವರು ಭಾರತೀಯರನ್ನು ಏನಂದ್ರು? ದಾಸ.
ದ್ಯಾಸಿಗಳು ದಾಸಿ ದಾಸಿಗಳು.
ದಾಸ ದಾಸ್ಯರು.
ಹ್ಮ್ ಏನಂಗಂದ್ರೆ
ದಾಸ ಅಂದರೆ
ಹ್ಮ್
ಮನೆ ಹತ್ರ ಬರ್ತಾರಲ್ಲ ಸರ್.
ದಾಸ. ಹೌದಮ್ಮ, ದಾಸ ಅಂದ್ರೆ ಈ it will come just like ನಾವು ದಾಸರು, ಪುರಂದರ ದಾಸರು, ಆ ತರ ನಾವೇನ್ ಕರಿತೀವಿ, ಜಾಸ್ತಿ ಜ್ಞಾನ ಉಳ್ಳವರು ಆ ತರ ಕರಿತೀವಿ. ಇವರು ದಾಸ ಅಂತಂದ್ರೆ ಇನ್ನೊಂದು ರೀತಿ ಒಂದ್ ಸ್ವಲ್ಪ ದೂರ ಇಡಕ್ಕೆ ಅವರು ದಾಸರು ಅಂತ ಹೇಳ್ಬಿಟ್ಟು ನೇಮ್ ಕರೆದ್ಬಿಟ್ಟು ದೂರ ಇಡ್ತಾರೆ. ಯಾರು? ಆರ್ಯನರು.
ಆರ್ಯರು.
ಆರ್ಯನರು.
ಅಂದ್ರೆ ಮೂಲ ಭಾರತದವ್ರನ್ನ ಈ ತರ ಮಾಡಿದ್ರು. ಮೂಲ ಭಾರತದ ಮೊದಲು ಯಾರಿದ್ರು ಆರ್ಯನ್ರ ಮುಂಚೆ? ನಾನು ಹೇಳಿದ ನಿಮ್ಗೆ ದ್ರಾವ್ ದ್ರಾವಿಡರು.
ಮೂ ದ್ರಾವಿಡರು.
ಓಕೆ, ನೆಕ್ಸ್ಟ್ ಇವರು ತಮ್ಮದೇ ಯಾದ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಸಂಘ ಸಂಸ್ಥೆ ಅಂತ ಗೊತ್ತಾ? ಸೊಸೈಟಿ, ಸಂಘ. ಈಗ ಮಹಿಳೆಯರ ಒಂದು ಸಂಘ ಇದೆಯಲ್ಲ, ಮಹಿಳೆಯರ ಸಂಘ, ಧರ್ಮಸ್ಥಳ ಸಂಘ ಇದೆ, ಅದ್ಯಾವ್ದು ಇನ್ನೊಂದು ಸಂಘಗಳು ಮೈಸೂರು, ಅದು ಅದರಲ್ಲೂ ಧರ್ಮಸ್ಥಳದಲ್ಲಿ ಅದರಲ್ಲೂ ಸುಮಾರು ಸಂಘಗಳಿದೆ, ಮಹಿಳಾ ಸಂಘಗಳು. ಓಕೆನಾ? ಸೊ ಬಟ್ ಅದರಿಂದ ಅಡ್ವಾಂಟೇಜ್ ಇದೆ. ಸೊ ಅದೇ ರೀತಿ ಆರ್ಯನರು ಬಂದ್ಮೇಲೆ ತಮ್ಮದೇ ಸಂಘ ಸಂಸ್ಥೆಗಳು ಏನು ಇಟ್ರು. ಈಗೇನಾಗುತ್ತೆ, ಈಗ ಮೂಲ ಮೊದಲಿದ್ದವ್ರಿಗೆ ಅದು ಸ್ವಲ್ಪ ಇರ್ಸು ಮುರ್ಸಾಗುತ್ತೆ ತಾನೆ, ಎಲ್ಲಿಂದನೋ ಬಂದು ಅವ್ರ ಮಾತು ಕೇಳಬೇಕು ಅಂತ ಒಂದು ಕೇಳಬೇಕಾಗುತ್ತೆ. ಆರ್ಯನರು ಪಶುಪಾಲ ನೆಲೆ
ಪಶುಫಲ.
ಪಶುಪಾಲನೆಗಳಿಂದ ಕೃಷಿಗೆ, ಅರ್ಥವ್ಯವಸ್ಥೆಗೆ ಬದಲಾದರು.
ಹ್ಮ್ ಮತ್ತು
ಬದಲಾಯಿದರು.
ಹ್ಮ್ ನೋಡಿ, ಕೃಷಿ ಮತ್ತು ಅರ್ಥ ವ್ಯವಸ್ಥೆಗೆ ಮೊದಲು ಪಶುಸಂಗೋಪನೆ ಇತ್ತ, ಅದರಿಂದ ಏನ್ ಬಲ್ ಬದಲಾವಣೆ ಆದ್ರು?
ಹ್ಮ್.
ಕೃಷಿ ಮತ್ತು ಅರ್ಥವ್ಯವಸ್ಥೆಗೆ.
ಕೃಷಿಗೆ
ಕೃಷಿ ಅಂದ್ರೆ ಅವಾಗಿನ ಬೆಳೀತಾ ಇದ್ದಿದ್ದೊಂದು ಆ ಪದಾರ್ಥಗಳಿರ್ಬೋದು, ಏನೋ ಪ್ರಾಚೀನ ಇದ್ರಲ್ಲಿ ನಿಮ್ಗೆ ಗೊತ್ತಲ್ವಾ ಏನ್ ಬೆಳೀತಿದ್ರು.
ಗೋಧಿ.
ಮತ್ತೆ ಊಟನ ದೇವರು ಅಂತಾನು ಕರೆದಿರೋದು ಒಂದು ಇತಿಹಾಸ ಇದೆ ನಮಗೆ, ನೆನಪಿದ್ಯಾ? ಎಸ್. ಸ್ಥಳೀಯರೊಂದಿಗೆ ಒಂದು ಒಂದಾದರು.
ಒಂದು ಹೊಂದುವ ಸಮಾಜ ಚೌಕಟ್ಟು ರೂಪುಗೊಳ್ಳ.
ಹ್ಮ್ ಓದಿ ಮಾತ್ರ. ಸ್ಥಳೀಯ.
ಸ್ಥಳೀಯರೊಂದಿಗೆ.